ಓಂ ಗನ್ ಗಣಪತಿ ನಮಃ. ಕನ್ನಡ ಲೈಫ್ ಚಾನೆಲ್ ಎಲ್ಲಾ ವೀಕ್ಷಕರಿಗೂ ಸುಮಾದೀಪಕ್ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿ. ವೀಕ್ಷಕರಿಗೆಲ್ಲರೂ ಸಹ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯ ಕೋರುತ್ತಾ, ಹಾಗೆ ಈ ಒಂದು ಸಂವತ್ಸರ ನಮಗೆ ಈ ಒಂದು ಏಪ್ರಿಲ್ ಒಂಬತ್ತರಂದು ಜರುಗುವಂತಹ ಈ ಒಂದು ಯುಗಾದಿ ಹಬ್ಬ, ಯುಗಾದಿ ಪಂಚಾಂಗ, ಯುಗಾದಿ ಸಂವತ್ಸರ ನಮಗೆ ಯಾವ ರೀತಿಯಂತ ನಮಗೆ ಫಲ ಕೊಡಲಿದೆ, ನಮ್ಮ ದ್ವಾದಶಿ ರಾಶಿ ಫಲಗಳ ಮೇಲೆ ಯಾವ ರೀತಿಯಾಗಿ ಪರಿಣಾಮ ಬೀರಲಿದೆ ಎಂಬುದನ್ನು ಇನ್ನು ಈ ಒಂದು ಯುಗಾದಿ ಹಬ್ಬದ ಮಹತ್ವವನ್ನು ಕೂಡ ನಾನು ತಿಳಿಸ್ಕೊಡ್ತೇನೆ. ಹಾಗೆ ನಮ್ಮ ಒಂದು ರಾಶಿಗಳ ಮೇಲೆ ಆದಾಯ, ವ್ಯಯ, ಖರ್ಚು ಎಲ್ಲವೂ ಕೂಡ ನಾನು ತಿಳಿಸ್ಕೊಡ್ತೇನೆ. ಖಂಡಿತ ವೀಕ್ಷಕರೇ, ಈ ಒಂದು ಯುಗಾದಿ ಹಬ್ಬದ ಬಗ್ಗೆ ಕಿರು ಪರಿಚಯ ನಾನು ಮಾಡ್ಕೊಡ್ತೇನೆ. ಶ್ರೀ ಕ್ರೋಧಿನಾಮ ಸಂವತ್ಸರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಯುಗಾದಿ ಹಬ್ಬ ಏಪ್ರಿಲ್ ಒಂಬತ್ತರಂದು ಮಂಗಳವಾರ ದಿನ ನಡೆಯಲಿದೆ ಅಂತ ಹೇಳ್ಬೋದು. ಇದು ಆಕ್ಚುಲಿ ಟೂ ಡೇಸ್ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಮಂಡೇ ಮಂಡೇ ಸೋಮವಾರ ಮತ್ತೆ ಮಂಗಳವಾರ ಅಂತ ಹೇಳಿ, ಎಂಟು ಮತ್ತು ಒಂಬತ್ತು ಅಂತ ಹೇಳಿ. ಅಂದ್ರೆ ದಿನಾಂಕ ಎಂಟರಂದು ಸೋಮವಾರ ಹನ್ನೊಂದು ಐವತ್ತರಂದು ಪ್ರಾರಂಭ ಆಗ್ತದೆ. ಹಾಗೆ ಮಂಗಳವಾರ ಒಂಬತ್ತರ ಒಂಬತ್ತನೇ ತಾರೀಕು ಆಗ ಎಂಟು ಮೂವತ್ತಕ್ಕೆ ಮುಕ್ತಾಯವಾಗ್ತದೆ ಅಂತೇಳಿ ತಿಳಿಸಲಾಗಿದೆ. ಹಾಗಾಗಿ ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶ್ರೀ ಕ್ರೋಧಿನಾಮ ಸಂವತ್ಸರದಲ್ಲಿ ಯುಗಾದಿ ಹಬ್ಬ ಏಪ್ರಿಲ್ ಒಂಬತ್ತರಂದು ಮಂಗಳವಾರ ದಿನ ನಡೆಯಲಿದೆ. ಇನ್ನು ಚಾಂದ್ರಮಾನ ಮತ್ತು ಸೌರಮಾನ ಯುಗಾದಿ ಅಂತ ಹೇಳಿ ಎರಡು ರೀತಿಯಲ್ಲಿ ಆಚರಿಸ್ತಾರೆ. ಚಂದ್ರನ ಚಲನೆಯನ್ನು ಅನುಸರಿಸುವವರು ಚಂದ್ರಮಾನ ಯುಗಾದಿ ಅಂತ ಮಾಡ್ತಾರೆ. ಹಾಗೆ ಸೂರ್ಯ ಮೇಷರಾಶಿಗೆ ಪ್ರವೇಶಿಸಿದಾಗ ಸೌರಮಾನ ಯುಗಾದಿ ಅಂತ ಆಚರಿಸ್ತಾರೆ. ಇನ್ನು ದಕ್ಷಿಣ ಭಾರತೀಯರು ಚಂದ್ರಮಾನ ಯುಗಾದಿಯನ್ನು ಆಚರಿಸ್ತಾರೆ. ನಾವು ಇದು ನಮ್ಮ ಒಂದು ಹಿಂದೂ ಪಂಚಾಂಗ ಪ್ರಕಾರ ಈ ಒಂದು ಹಬ್ಬವನ್ನು ಪ್ರತಿಯೊಬ್ಬರು ಸಹ ಇದರಲ್ಲಿ ಭೇದ ಭಾವವಿಲ್ಲದೆ ಬಡವ ಶ್ರೀಮಂತ ಅನ್ನ ಅಂತ ಹೇಳೋದೇ ಇಲ್ಲ. ಏಕೆಂದ್ರೆ ಎಲ್ಲರೂ ಸಹ ಒಂದು ಈಕ್ವಲ್ ಆಗಿ ಈ ಒಂದು ಆಚರಣೆ ಮಾಡ್ತಾರೆ. ತಮ್ಮ ತಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ತಮ್ಮ ತಮ್ಮ ಮನೆಗಳಲ್ಲಿ ಸಂಭ್ರಮ ಸಡಗರ ಸಂತೋಷದಿಂದ ಪ್ರತಿಯೊಬ್ಬರು ಸಹ ಎಲ್ಲರೂ ಸಹ ಅವರ ಕೈಯಲ್ಲಿ ಆದಷ್ಟು ಮಟ್ಟಿಗೆ ಒಳ್ಳೆಯದನ್ನ ಹೇಳುತ್ತಾ ಮಾಡುತ್ತಾ ಹಾಗೆ ತಮ್ಮ ಒಂದು ಪದ್ಧತಿ ಪ್ರಕಾರ ಅವರ ಹಬ್ಬವನ್ನ ತಮ್ಮ ತಮ್ಮ ಮನೆಗಳಲ್ಲಿ ಆಚರಣೆ ಮಾಡ್ತಾರೆ. ಇನ್ನು ಚೈತ್ರ ಮಾಸದಿಂದ ವಸಂತ ಮಾಸಕ್ಕೆ ಬದಲಾಗುತ್ತದೆ. ಹಾಗೆ ಪ್ರಕೃತಿಯಲ್ಲೂ ಕೂಡ ನಾವು ಅನೇಕ ರೀತಿಯಾದಂತಹ ಬದಲಾವಣೆಯನ್ನು ಕಾಣಬಹುದು. ಈ ಒಂದು ಗಿಡ ಮರಗಳಾಗಲಿ ಅದೆಲ್ಲವೂ ಕೂಡ ಈ ಒಂದು ಹೊಸ ಚಿಗುರು, ಹೊಸ ಎಲೆ, ಹೊಸ ಚಿಗುರು, ಹೂವು, ಹಣ್ಣುಗಳಿಂದ ನಾವು ಕಾಣಬಹುದು. ಖಂಡಿತ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿರ್ತದೆ ಸೊಬಗು. ಇನ್ನು ಈ ಒಂದು ಯುಗಾದಿ ಹಬ್ಬದ ಮಹತ್ವವನ್ನು ಚಿಕ್ಕದಾಗಿ ತಿಳಿಸ್ತೇನೆ. ಯುಗಾದಿ ಹಬ್ಬಕ್ಕೆ ಅತ್ಯಂತ ವಿಶೇಷವಾಗಿ ಹಾಗೆ ಹೆಚ್ಚಿನ ಮಹತ್ವವನ್ನು ಕೂಡ ಹೊಂದಿರುವಂಥದ್ದು. ಯಾಕಂದ್ರೆ ನಾವು ಈ ಒಂದು ಹೊಸ ವರ್ಷ ಅಂತ ಹೇಳಿ ನಾವು ಏನು ಈ ಒಂದು ಯುಗಾದಿ ಹಬ್ಬದಲ್ಲಿ ನಾವು ಆಚರಣೆ ಮಾಡ್ತೇವೆ.
ಆಕ್ಚುಲಿ ಈ ಒಂದು ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ಜನವರಿ ಫಸ್ಟ್ ಅದನ್ನ ಹೊಸ ವರ್ಷ, ಹೊಸ ನ್ಯೂ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳಿ ಸಂಭ್ರಮ ಸಡಗರ ಮಾಡ್ತಾರೆ. ಆದ್ರೆ ನಮ್ಮ ಒಂದು ಹಿಂದೂ ಪಂಚಾಂಗದ ಪ್ರಕಾರ, ಹಿಂದೂ ಸನಾತನ ಧರ್ಮದ ಪ್ರಕಾರ ನಾವು ಈ ಒಂದು ಯುಗಾದಿ ಹಬ್ಬವನ್ನ ಹೊಸ ಹೊಸ ವರ್ಷ ಅಂತ ಹೇಳಿ ಆಚರಣೆ ಮಾಡ್ತೇವೆ. ನಮ್ಮ ಹಿಂದೂ ಪುರಾಣಗಳ ಪ್ರಕಾರ ಪ್ರಪಂಚದ ಸೃಷ್ಟಿಕರ್ತ ದೇವರು ಅಂದರೆ ಬ್ರಹ್ಮದೇವರು. ಸೃಷ್ಟಿಕರ್ತ ದೇವರು ಅಂದ್ರೆ ಯಾರು? ಬ್ರಹ್ಮದೇವರು ಅಲ್ವಾ? ಹಾಗಾಗಿ ಬ್ರಹ್ಮದೇವರು ಈ ಒಂದು ದಿನವನ್ನ ವಿಶ್ವವನ್ನು ಸೃಷ್ಟಿ ಸೃಷ್ಟಿಸಿದಂತೆ ಬ್ರಹ್ಮದೇವರು ಈ ಒಂದು ದಿನದಲ್ಲಿ ಅವನು ಪೂರ್ಣ ಪ್ರಮಾಣದಲ್ಲಿ ಆ ಒಂದು ವಿಶ್ವವನ್ನ ಸೃಷ್ಟಿ ಮಾಡ್ತಾನೆ, ಸೃಷ್ಟಿಕರ್ತನಾಗಿರೋದ್ರಿಂದ ಸೃಷ್ಟಿ ಮಾಡ್ತಾನೆ ಅಂತೇಳಿ ತಿಳಿಸಲಾಗಿದೆ. ಇನ್ನು ಈ ಯುಗಾದಿ ಎಂಬ ಪದವು ಎರಡು ಪದಗಳಿಂದ ಸಂಗಮವಾಗಿದೆ. ಯುಗ ಎಂದರೆ ಸಂಸ್ಕೃತದಲ್ಲಿ ಯುಗ ಮತ್ತು ಆದಿ ಎಂಬ ಪದವು ಕನ್ನಡ ಮತ್ತು ಸಂಸ್ಕೃತದಲ್ಲಿ ಪ್ರಾರಂಭವಾಗಿದೆ. ಹಾಗಾಗಿ ನಮ್ಮ ಈ ಒಂದು ಹಿಂದೂ ಸನಾತನ ಹಿಂದೂ ಸನಾತನ ಧರ್ಮದ ಪ್ರಕಾರ ನಾವು ಹೊಸ ವರ್ಷ ಅಂತ ಹೇಳಿ ನಾವು ಈ ಒಂದು ಹಬ್ಬದಲ್ಲಿ ನಾವು ಆಚರಣೆಯನ್ನ ಮಾಡ್ತೇವೆ. ಹಾಗೆ ಈ ಒಂದು ಹಬ್ಬದ ಹಬ್ಬದಲ್ಲಿ ವಿಶೇಷವಾಗಿ ನಾವು ಈ ಒಂದು ಪದಾರ್ಥವನ್ನ ನೈವೇದ್ಯವಾಗಿ ನಾವು ಇಡ್ತೇವೆ. ಆ ಒಂದು ಪದಾರ್ಥ ಅಂತಂದ್ರೆ ಬೇವು ಮತ್ತು ಬೆಲ್ಲ. ಖಂಡಿತ ಬೇವು ಮತ್ತು ಬೆಲ್ಲ ಇದು ನಮ್ಮ ಜೀವನದ ಆ ಅತ್ಯಂತ ವಿಶೇಷ ಮಹತ್ವವನ್ನು ಕೂಡಿರುವಂತಹದ್ದು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಈ ಒಂದು ಹಬ್ಬದಲ್ಲಿಯೂ ಕೂಡ ನಾವು ಈ ಒಂದು ಬೇವು ಮತ್ತು ಬೆಲ್ಲವನ್ನ ನೈವೇದ್ಯವಾಗಿ ಇಡ್ತೇವೆ. ಬೇವು ಅದು ಕಹಿನ ಸೂಚಿಸ್ತದೆ ಅಲ್ವಾ, ಬೆಲ್ಲ ಸಿಹಿನ ಸೂಚಿಸ್ತದೆ. ಹಾಗೆ ನಮ್ಮ ಒಂದು ಜೀವನದಲ್ಲಿಯೂ ಕೂಡ ಈ ಒಂದು ಬೇವು ಕೆಟ್ಟ ಘಟನೆಗಳು, ಕೆಟ್ಟ ಸಮಸ್ಯೆಗಳು, ಕೆಟ್ಟ ವಾದ ವಿವಾದಗಳು ನಮ್ಮಿಂದ ಆಗ್ತಿದ್ರೆ ಅಥವಾ ನಮ್ಮಿಂದ ನಾವು ಅದಕ್ಕೆ ಒಳಗಾಗಿದ್ರೆ ಎಲ್ಲವೂ ಕೂಡ ಅದು ಹೋಗಲಿ. ಬೇ ಬೇವು ಈ ರೀತಿಯಾಗಿ ಸೂಚನೆ ತೋರ್ತದೆ. ಹಾಗೆ ಬೆಲ್ಲ ಸಿಹಿ ಎಲ್ ಯಾವಾಗಲೂ ಕೂಡ ಸಂತೋಷದಿಂದ, ಸಡಗರದಿಂದ, ಒಳ್ಳೆಯ ಮಾತುಗಳಿಂದ, ಒಬ್ಬರನ್ನೊಬ್ಬರು ಪ್ರೀತಿಯಿಂದ ಅನ್ಯೂನ್ಯ ಅಂದ್ರೆ ಒಟ್ಟಾಗಿ ಬೆರೆತು ಬಾಂಧವ್ಯ ಬೆಸೆಯುತ್ತಾ ಹೋಗಲಿ ಅನ್ನುವಂತ ಒಂದು ಸೂಚನೆ ಕೂಡ ತೋರ್ತದೆ. ಹಾಗಾಗಿ ಈ ಒಂದು ಬೇವು ಬೆಲ್ಲ ಈ ರೀತಿಯಾಗಿ ನಮ್ಮ ಜೀವನದಲ್ಲಿಯೂ ಕೂಡ ಸುಖ ದುಃಖ ಎರಡೂ ಕೂಡ ಹಾಗೆ ಆ ಮಿಕ್ಸ್ ಆಗಿರ್ತದೆ. ಅದನ್ನ ನಾವು ಎದುರಿಸ್ಕೊಂಡು ಹೋಗ್ಬೇಕು. ಯಾವುದೂ ಕೂಡ ನಾನು ಆ ಹಿಂದ್ ಹಿಂದೆ ಸರಿಬಾರ್ದು. ನಾವು ಅಯ್ಯೋ ನನಗೆ ಹೀಗಾಯ್ತಪ್ಪ ಅಂತ ಹೇಳಿ ಕುತ್ಕೊಂಡ್ರೆ ಏನೂ ಆಗೋದಿಲ್ಲ. ಮತ್ತೆ ನಾವು ಅದನ್ನ ಎದುರಿಸ್ಬೇಕು, ಮತ್ತೆ ಮುಂದೆ ಹೋಗ್ಬೇಕು. ಬೇವು ಮತ್ತು ಬೆಲ್ಲ, ಬೇವು ಹೇಗೆ ಕಹಿ ಇರ್ತದೋ ಹಾಗೆ ಬೆಲ್ಲ ಸಿಹಿ ಇರ್ತದೆ. ಎರಡೂ ಕೂಡ ಮಿಕ್ಸ್ ಆಗಿರ್ತದಲ್ವ, ನಾವು ಎರಡೂ ನಾವು ತಗೋಬೇಕು. ಹಾಗಾಗಿ ಅದನ್ನ ನಾವು ವಿಶೇಷವಾಗಿ ಈ ಒಂದು ಹಬ್ಬದಲ್ಲಿ ನಾವು ನೈವೇದ್ಯವಾಗಿ ಅದನ್ನ ಇಡ್ತೇವೆ. ಇನ್ನು ಯುಗಾದಿ ಹಬ್ಬವನ್ನ ದೇಶದಾದ್ಯಂತ ಆಚರಿಸಲಾಗುತ್ತದೆ. ಖಂಡಿತ ವಿಶೇಷವಾಗಿ ಸಡಗರ ಸಂಭ್ರಮದಿಂದ ತಮ್ಮ ತಮ್ಮ ಮನೆಯ ಅಂಗಳದಲ್ಲಿ ರಂಗೋಲಿಯನ್ನು ಹಾಕ್ ಹಾಕುತ್ತಾರೆ. ನೋಡಲಿಕ್ಕೆ ತುಂಬಾ ಚೆನ್ನಾಗಿರ್ತದೆ. ಅಷ್ಟೇ ಅಲ್ಲದೆ ಅವರವರ ಮನೆಯ ಪದ್ಧತಿ ಅನುಸಾರವಾಗಿ ವಿಶೇಷವಾದಂತಹ ಅಡುಗೆಯನ್ನು ಕೂಡ ಮಾಡ್ತಾರೆ. ಅಂತದನ್ನು ಸವಿಲಿಕ್ಕೂ ಕೂಡ ತುಂಬಾ ಚೆನ್ನಾಗಿರ್ತದೆ. ಹಾಗಾಗಿ ವಿವಿಧ ಪ್ರಾಂತ್ಯಗಳಲ್ಲಿ ವಿವಿಧ ಬಗೆಯ ಹೆಸರುಗಳಿಂದ ಕೂಡುತ್ತದೆ ಈ ಒಂದು ಯುಗಾದಿ ಹಬ್ಬವನ್ನ. ಪ್ರತಿಯೊಬ್ಬರು ಸಹ ಪ್ರತಿಯೊಂದು ಪ್ರಾಂತ್ಯಗಳಲ್ಲಿ ಕೂಡ ನಮ್ಮ ಭಾರತದಾದ್ಯಂತ ಆಚರಣೆ ಮಾಡ್ತಾರೆ. ಹಾಗಾಗಿ ಕೆಲವೊಂದು ಚಿಕ್ಕ ಚಿಕ್ಕ ಒಂದು ಕೆಲವೊಂದು ಪ್ರಾಂತ್ಯಗಳಲ್ಲಿ ನಾವು ಯಾವ ರೀತಿ ಹೆಸರನ್ನ ಹೇಳ್ತಾರೆ ಅಂತ ತಿಳಿಸ್ಕೊಡ್ತಾನೆ.
ತಮಿಳುನಾಡಲ್ಲಿ ಪೂತಾಂಡು ಅಂತ ಕರೀತಾರೆ, ಗುಜರಾತ್ನಲ್ಲಿ ಬೆಸ್ತುವಾರಿಸ್ ಅಂತ ಕರೀತಾರೆ, ಕೇರಳದಲ್ಲಿ ವಿಷು ಅಂತ ಕರೀತಾರೆ, ಪಂಜಾಬ್ನಲ್ಲಿ ಬೈಸಾಖಿ ಅಂತ ಕರೀತಾರೆ, ಹಾಗೆ ಮಹಾರಾಷ್ಟ್ರದಲ್ಲಿ ಗುಡಿ ಪಾಡ್ವಾ ಅಂತ ಕರೀತಾರೆ. ಹಾಗಾಗಿ ಈ ರೀತಿಯಾಗಿ ಹಲವಾರು ರೀತಿಯಲ್ಲಿ ಹಲವಾರು ಪ್ರಾಂತ್ಯಗಳಲ್ಲಿ ತಮ್ಮದೇ ಆದಂತಹ ಒಂದು ಭಾಷೆಗಳಲ್ಲಿ ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾರೆ. ಖಂಡಿತ ಈ ಒಂದು ಚಿಕ್ಕದಾಗಿ ಮಾಹಿತಿಯನ್ನು ನೀಡಿದ್ದೇನೆ. ಇನ್ನು ಈ ಒಂದು ದ್ವಾದಶಿ ರಾಶಿ ಫಲಗಳಲ್ಲಿ ಒಂದು ವೃಷಭ ರಾಶಿ ಯಾವ ರೀತಿಯಾಗಿ ನಮಗೆ ಫಲ ಕೊಡಲಿದೆ ಈ ಒಂದು ಸಂವತ್ಸರದಲ್ಲಿ ಎಂಬುದನ್ನು ನೋಡೋಣ. ಅದ್ರ ಜೊತೆಗೆ ಆದಾಯ, ವ್ಯಯ, ಆರೋಗ್ಯ, ಅನಾರೋಗ್ಯ, ಸುಖ, ದುಃಖ ಅದನ್ನು ಕೂಡ ತಿಳಿಸ್ಕೊಡ್ತಾನೆ. ಇನ್ನು ವೃಷಭ ರಾಶಿ, ಈ ರಾಶಿಯ ಅಧಿಪತಿ ಶುಕ್ರ ಆಗಿರ್ತಾನೆ. ಮೊಟ್ಟ ಮೊದಲನೇದಾಗಿ ನನ್ನ ಎಲ್ಲ ಆತ್ಮೀಯ ವೀಕ್ಷಕರಿಗೂ ಯುಗಾದಿ ಹಬ್ಬದ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರುತ್ತಾ ಈ ಒಂದು ಫಲವನ್ನು ತಿಳಿಸ್ತಾನೆ, ರಾಶಿ ಫಲವನ್ನು ತಿಳಿಸ್ತಾನೆ. ವೃಷಭ ರಾಶಿ, ಇದಕ್ಕೆ ಅಧಿಪತಿ ಶುಕ್ರ ಆಗಿರ್ತಾನೆ. ಈ ಒಂದು ಯುಗಾದಿ ಸಂವತ್ಸರದಲ್ಲಿ ನಮ್ಮ ರಾಶಿಯಲ್ಲಿರುವಂತಹ ನಮ್ಮ ರಾಶಿಯಲ್ಲಿ ಯಾವ ರೀತಿಯಂತಹ ಫಲಾಪೇಕ್ಷೆಗಳನ್ನು ಕೂಡ ನಾವು ಕಾಣಬಹುದು ಅಂತ ಹೇಳಿ ನಾನು ತಿಳ್ಕೊಂಡಿದ್ದೇನೆ. ಇನ್ನು ವೃಷಭ ರಾಶಿಗೆ ಸೇರಿದಂಥವರು ನಕ್ಷತ್ರ ಅಂದ್ರೆ ಕೃತಿಕಾ, ರೋಹಿಣಿ, ಮೃಗಶಿರ ಈ ಒಂದು ನಕ್ಷತ್ರದಲ್ಲಿ ಸೇರಿದವರು ಈ ರಾಶಿಗೆ ಸೇರಿರ್ತಾರೆ. ಹಾಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ಒಂದು ಯುಗಾದಿ ಸಂವತ್ಸರದಲ್ಲಿ ಈ ರಾಶಿಯವರ ಆದಾಯ ಎರಡು, ವ್ಯಯ ಎಂಟು, ರಾಜಪೂಜೆ ಏಳು, ಅವಮಾನ ಮೂರು, ಈ ರೀತಿಯ ಸುಖ ಆರು, ದುಃಖ ಮೂರು ಈ ರೀತಿಯಾಗಿರ್ತದೆ. ಈ ಒಂದು ಆದಾಯ ವ್ಯಯದಲ್ಲೇ ನಮ್ಮ ಪೂರ್ಣ ಪ್ರಮಾಣದಲ್ಲಿ ಆರ್ಥಿಕ ಪರಿಸ್ಥಿತಿ ಹೇಗಿರ್ತದೆ ಅನ್ನೋದನ್ನ ನಾವು ನೋಡ್ಬೋದು ಅಲ್ವಾ? ಖಂಡಿತ. ಇನ್ನು ಈ ಒಂದು ರಾಶಿಯವರಿಗೆ ನಾವು ಹೇಳ್ಬೇಕಾದ್ರೆ ಅನಾವಶ್ಯಕವಾಗಿ ಖರ್ಚು, ಹೊಸ ವಾಹನ ಖರ್ಚು ಅಂದ್ರೆ ಹೇಗೆ, ಹೊಸ ವಾಹನ ಖರೀದಿಸುವ ಪ್ರಯತ್ನ ಮಾಡ್ತಿರ್ತಾರೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಅದನ್ನ ಅವರು ಅವಾಯ್ಡ್ ಮಾಡ್ಕೊಂಡ್ರೆ ಒಳ್ಳೇದು ಅಂತ ಹೇಳಿ ಹೇಳ್ಬೋದು. ಜನ್ಮ ರಾಶಿಯಲ್ಲಿ ಗುರುವು ಏಕಾದಶಿ ಐದನೇ ಮನೆಯಲ್ಲಿ ರಾಹು ಕೇತುವಿನ ಸಂಚಾರವಿರುವುದು. ಇನ್ನು ಗುರು ಮತ್ತು ರಾಹುವಿನಿಂದ ಈ ರಾಶಿಗೆ ಫಲ ರಾಶಿಗೆ ಫಲ ಉಂಟಾಗಲಿದೆ. ಇನ್ನು ಕುಟುಂಬದಲ್ಲಿ ಖರ್ಚು, ದುಬಾರಿ ವಸ್ತು ಖರೀದಿ ಮಾಡುವುದರಿಂದ ಅದು ಕೂಡ ಖರ್ಚು ಹೆಚ್ಚಾಗಿರ್ತದೆ, ಪ್ರಯಾಣ ಜಾಸ್ತಿ ಇರ್ತದೆ ಈ ರಾಶಿಯವರಿಗೆ. ಹಾಗೆ ಈ ರಾಶಿಯವರಿಗೆ ಖರ್ಚು ಹೆಚ್ಚಾಗಿ ಅವರಿಗೆ ಆರ್ಥಿಕ ಪರಿಸ್ಥಿತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಉಂಟಾಗಬಹುದು. ಖಂಡಿತ ಅವರ ಒಂದು ದುಬಾರಿ ಬೆಲೆಯ ವಸ್ತು ಖರೀದಿಯಾಗಲಿ, ಪ್ರಯಾಣ ಆಗಲಿ, ಇದಕ್ಕೆಲ್ಲ ನೋಡಿದ್ರೆ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಉಂಟಾಗ್ತದೆ. ಇನ್ನು ವ್ಯಾಪಾರದಲ್ಲಿ ಕೂಡ ಲಾಭ ಉಂಟಾಗಲಿದೆ. ಹಾಗೆ ಹೊಸದಾಗಿ ಆ ಯಾವ್ದಾದ್ರು ಚಿಕ್ಕದಾಗಿ ವ್ಯಾಪಾರ ಏನಾದ್ರು ಅವ್ರು ಪ್ರಾರಂಭಿಸಬೇಕಾದ್ರೆ ಅವರಿಗೆ ಅದರಲ್ಲಿ ತುಂಬಾ ಚೆನ್ನಾಗಿ ಫಲ ಸಿಗಲಿದೆ ಅಂತ ತಿಳಿ ತಿಳಿಸಲಾಗಿದೆ. ಇನ್ನು ಕ್ರಯ ವಿಕ್ರಯ ಭೂಮಿ ವ್ಯವಹಾರದಲ್ಲಿ ಅವರಿಗೆ ಅದು ಕೂಡ ಚೆನ್ನಾಗಿರ್ತದೆ. ಇನ್ನು ಸಾಲ ಬಾಧೆ ಸ್ವಲ್ಪ ಇರ್ತದೆ ಇವರಿಗೆ.
ಅದು ಈ ಒಂದು ಸಂವತ್ಸರದಲ್ಲಿ ಸ್ವಲ್ಪ ಮಟ್ಟಿಗೆ ಈಡೇರ್ತದೆ. ಅಂದ್ರೆ ಸಾಲವನ್ನು ತೀರಿಸ್ತಾರೆ ಅವರು ಈ ರಾಶಿಯವರು. ಆದರೂ ಸಹ ಈ ರಾಶಿಯವರು ಸ್ವಲ್ಪ ಮಟ್ಟಿಗೆ ಹಣದ ಖರ್ಚು ಸ್ವಲ್ಪ ನಿಗಾ ವಹಿಸಿ ಮಾಡ್ಬೇಕಾಗ್ತದೆ. ಇನ್ನು ವಿವಾಹ ಯೋಗ್ಯತೆ ವಿವಾಹ ಯೋಗ್ಯತೆ ಅಂದ್ರೆ ಕಂಕಣ ಬಲ, ಅಂದ್ರೆ ಯಾರಿಗೆ ವಿವಾಹ ಆಗದೇ ಇರ್ತದೋ ಅವರಿಗೆ ಈ ಒಂದು ಯೋಗ ಉಂಟು ಬರಲಿದೆ ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ಪ್ರೇಮಿಗಳಿಗೆ ಈ ಒಂದು ಸಂವತ್ಸರದಲ್ಲಿ ಸ್ವಲ್ಪ ಸಮಸ್ಯೆ ಉಂಟಾದರೂ ಅದರಲ್ಲಿ ಯಾರಾದರೂ ಒಬ್ಬರು ಮದುವೆ ಪ್ರಸ್ತಾಪಕ್ಕೆ ಮುಂದೆ ಬಂದರೆ ಖಂಡಿತ ಅದು ನೆರವೇರ್ತದೆ ಅಂತೇಳಿ ತಿಳಿಸಲಾಗಿದೆ. ಆದರೆ ಕೆಲವು ಸಂಶಯಗಳಿಂದ ಸಮಸ್ಯೆ ಉಂಟಾಗಬಹುದು. ಇನ್ನು ನಿರುದ್ಯೋಗಸ್ಥರಿಗೆ ಒಳ್ಳೆಯ ಅವಕಾಶ ಕೂಡ ದೊರಕಲಿದೆ. ಹಾಗೆ ಉದ್ಯೋಗಸ್ಥರಿಗೆ ಒಳ್ಳೆಯ ಅವಕಾಶ ಕೂಡ ಅವರಿಗೂ ಸಹ ದೊರಕು ದೊರಕುತ್ತದೆ. ದೊರಕುವುದಲ್ಲದೆ ಅವರಿಗೆ ಪ್ರಮೋಷನ್ ಕೂಡ ಆಗುವಂತಹ ಒಂದು ಭಾಗ್ಯ ಕೂಡ ಅವರಿಗೆ ಲಭಿಸಲಿದೆ ಅಂತ ಹೇಳ್ಬೋದು. ಇನ್ನು ಕೋರ್ಟ್, ಆಸ್ತಿ, ಭೂ ವಿವಾದ ರೀತಿ ಈ ರೀತಿಯಲ್ಲಿದ್ದರೆ ಅವರಿಗೆ ಪತ್ರಗಳ ಮುಖಾಂತರ ಅಂದ್ರೆ ಮಾತೃ ಆಸ್ತಿ ಪತ್ರಗಳ ಮುಖ ಆಸ್ತಿ ವಿಚಾರ ಇದ್ದರೆ ಖಂಡಿತ ಅದು ಅವರ ಪರವಾಗಿ ಆಗ್ತದೆ. ಅಂದ್ರೆ ಈ ಒಂದು ರಾಶಿಯ ಪರವಾಗಿ ಆಗ್ತದೆ. ಅವ್ರ ಕೋರ್ಟ್ನಲ್ಲಿ ಏನಾದ್ರು ಈ ಒಂದು ಆಸ್ತಿ ವಿವಾದದ ಬಗ್ಗೆ ಏನಾದ್ರು ಹಾಕಿದ್ರೆ ಅದು ಇವ್ರ ಪರನೇ ಆಗುತ್ತೆ ಅಂತ ತಿಳಿಸಲಾಗಿದೆ. ಇನ್ನು ಕುಟುಂಬದಲ್ಲಿ ಸಹ ಸಂಬಂಧಗಳು ಅನ್ಯೋನ್ಯತೆಯಿಂದ ಇರ್ತದೆ. ಆದರೆ ಈ ರಾಶಿಯವರಿಗೆ ಸ್ವಲ್ಪ ಆಲಸ್ಯ ಉಂಟಾಗ್ತದೆ. ಈ ರಾಶಿಯವರು ಉದ್ಯೋಗದಲ್ಲಿರುವವರಿಗೆ ಅಥವಾ ವ್ಯಾಪಾರದಲ್ಲಿರುವವರಿಗೆ ವಿದೇಶಕ್ಕೆ ಹೋಗುವಂತಹ ಅವಕಾಶ ಕೂಡ ಲಭಿಸಲಿದೆ. ಹಾಗೆ ಅವರು ಅಲ್ಲಿ ನೆಲೆಸುವ ವಿಚಾರ ಕೂಡ ಮಾಡ್ತಾರೆ. ಇನ್ನು ಈ ರಾಶಿಯವರು ಹೊಸ ವಾಹನ ಖರೀದಿಸುವವರು, ಅಷ್ಟೇ ಅಲ್ಲದೆ ಮನೆಯ ಮನೆಗೆ ಗೃಹೋಪಕರಣ ವಸ್ತುಗಳು ಕೂಡ ಖರೀದಿಸುವ ಖರೀದಿ ಮಾಡ್ತಾರೆ. ಇನ್ನು ವ್ಯಾಪಾರಸ್ಥರಿಗೆ ಗವರ್ಮೆಂಟ್ನಿಂದ ಸ್ವಲ್ಪ ಅವರಿಗೆ ಸಬ್ಸಿಡಿ ಕೂಡ ದೊರಕಬಹುದು ಅಂತ ಹೇಳಿ ತಿಳಿಸಲಾಗಿದೆ. ಹಾಗೆ ಇಂಡಸ್ಟ್ರಿಯಲ್ ವಿಷಯ ಇಂಡಸ್ಟ್ರಿಯಲ್ನಲ್ಲಿ ಆ ಒಂದು ಇಂಡಸ್ಟ್ರಿಯಲ್ ವರ್ಕರ್ ವರ್ಕರ್ ಅವರಿಗೆ ಅತ್ಯಂತ ಹೆಚ್ಚು ಲಾಭದಾಯಕ ಉಂಟಾಗಲಿದೆ. ಇನ್ನು ರಾಜಕೀಯದಲ್ಲಿರುವವರಿಗೂ ಸಹ ಜಯ ಉಂಟಾಗಲಿದೆ. ಆದರೆ ಜಾಗೃತೆಯಿಂದ ಇರಬೇಕು ರಾಜಕೀಯದಲ್ಲಿ ಹೋಗುವಂತವರು ಈ ರಾಶಿಯವರು. ಇನ್ನು ಸಿನಿಮಾ ನಟ್ ಟಿವಿ ನಟರಿಗೆ ಒಳ್ಳೆಯ ಅವಕಾಶ ಕೂಡ ದೊರಕಲಿದೆ. ಇನ್ನು ಈ ಒಂದು ಮೀಡಿಯೇಟರ್ಸ್ಗಳಿಂದ ಒಳ್ಳೆಯ ಫಲ ದೊರಕುವುದು ಇವರಿಗೆ ಅಂತ ಹೇಳಿ ಹೇಳ್ಬಹುದಾಗಿದೆ. ಹಾಗೆ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಫಲ ದೊರಕುವ ದೊರಕುತ್ತದೆ. ಇನ್ನು I T ಫೀಲ್ಡ್ನಲ್ಲಿ ಇರುವಂತವರಿಗೆ ಒಳ್ಳೆಯ ಅವಕಾಶ ಕೂಡ ಇದೆ. ಹಾಗೆ ಆರೋಗ್ಯದ ಬಗ್ಗೆ ನೋಡುವುದಾದ್ರೆ ಈ ಒಂದು ರಾಶಿಯವರಿಗೆ ಅವರು ಸ್ವಲ್ಪ ಹೆಚ್ಚು ಕಾಳಜಿ ತಗೋಬೇಕಾಗುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಹೆಚ್ಚಾಗುತ್ತದೆ. ಇದರಿಂದ ಸ್ವಲ್ಪ ಮಟ್ಟಿಗೆ ಅವರಿಗೆ ಪ್ರಾಬ್ಲಮ್ ಆಗ್ಬಹುದು ಅಂತ ಹೇಳಿ ಸೂಚನೆ ತೋರ್ತಾ ಇದೆ. ಆದಷ್ಟು ಜಾಗರೂಕರಾಗಿರಿ. ಇನ್ನು ಪ್ರತಿಯೊಂದು ಕ್ಷೇತ್ರದಲ್ಲಿರುವಂತಹ ಕ್ಷೇತ್ರದಲ್ಲಿರುವವರಿಗೂ ಸಹ ಒಳ್ಳೆಯ ಫಲವಿದೆ ಅಂತ ಹೇಳಿ ತಿಳಿಸಲಾಗಿದೆ. ಹಾಗೆ ಪ್ಲಾಸ್ಟಿಕ್ ವ್ಯಾಪಾರಸ್ಥರಿಗೂ ಸಹ ಒಳ್ಳೆಯ ಫಲ ಇದೆ. ಇನ್ನು ಪೌಲ್ಟ್ರಿ ಪೌಲ್ಟ್ರಿ ಮಾಡೋರಿಗೂ ಸಹ ಅಕ್ಟೋಬರ್ನಿಂದ ಸ್ಟಾರ್ಟ್ ಆಗ್ತದೆ ಅವರಿಗೆ ಅಂತ ಹೇಳ್ಬೋದು. ಇನ್ನು ಟೈಲ್ಸ್ ಸ್ಯಾನಿಟೈಸ್ ಫ್ಯಾಕ್ಟ್ರಿ ಅವರಿಗೂ ಕೂಡ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ನಲ್ಲಿ ಸ್ವಲ್ಪ ಕಡಿಮೆ ಆಗ್ಬೋದು ಅವರ ಒಂದು ವ್ಯಾಪಾರ. ಇನ್ನು ಬಾಕಿ ಎಲ್ಲ ಚೆನ್ನಾಗಿದೆ ಅವರಿಗೆ ಅಂತ ಹೇಳ್ಬೋದು. ಇನ್ನು ಟೆಕ್ನಿಷಿಯನ್ಗೂ ಕೂಡ ಒಳ್ಳೆಯ ಅವಕಾಶ ಇರ್ತದೆ ಅಂತ ಹೇಳಿ ಹೇಳ್ಬಹುದಾಗಿದೆ. ಖಂಡಿತ ತುಂಬಾ ಚೆನ್ನಾಗಿದೆ. ಒಟ್ಟಾರೆ ಹೇಳಿದರೆ ಇನ್ನು ಈ ಒಂದು ರಾಶಿಯವರಿಗೆ ಅದೃಷ್ಟ ವಾರ ಅಂತಂದ್ರೆ ಗುರುವಾರ, ಶುಕ್ರವಾರ ಮತ್ತು ಶನಿವಾರ. ಹಾಗೆ ಅದೃಷ್ಟ ಸಂಖ್ಯೆ ಐದು, ಹನ್ನೊಂದು, ಹನ್ನೆರಡು, ಹದಿನಾಲ್ಕು ಈ ರೀತಿಯಾಗಿರ್ತದೆ. ಇನ್ನು ವೀಕ್ಷಕರೇ, ಯಾವುದೇ ಒಂದು ರಾಶಿಯಾಗಲಿ ಅದರಲ್ಲಿ ಏನೆಲ್ಲ ಏನು ಸ್ವಲ್ಪ ಅಲ್ಪ ಸ್ವಲ್ಪ ಸಮಸ್ಯೆಗಳಂತೂ ಇದ್ದಿರ್ತದೆ ಖಂಡಿತ. ಅಂತಹ ಅಲ್ಪ ಸ್ವಲ್ಪ ಸಮಸ್ಯೆಗಳಿಗೆ ನಾನು ಚಿಕ್ಕ ಚಿಕ್ಕದಾಗಿ ಪರಿಹಾರ ಕೊಟ್ಟು ತಿಳಿಸ್ತೇನೆ. ಈ ಒಂದು ರಾಶಿಗೆ ಪರಿಹಾರ ಅಂತಂದ್ರೆ ಅವರು ಲಕ್ಷ್ಮೀ ಕುಬೇರ ಹೋಮವನ್ನು ಮಾಡಿಸ್ಕೋಬೇಕು ಖಂಡಿತ. ಈ ರೀತಿಯಾಗಿ ಅವರು ಮಾಡ್ಕೊಂಡ್ರೆ ಅವರಿಗೆ ಅನುಕೂಲ ಆಗ್ತದೆ ಅಂತ ಹೇಳ್ಬೋದು. ಯಾಕಂದ್ರೆ ಆದಾಯ ವ್ಯಯ ಸ್ವಲ್ಪ ಗಜ ಅತ್ಯಂತ ಅಜಗಜಾಂತರವಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಇವರು ಈ ರಾಶಿಯವರು ಮಾಡುವಂತಹ ಖರ್ಚಿಗೂ ಇವರಿಗೆ ಸಿಗುವಂತಹ ಆದಾಯಕ್ಕೂ ನೋಡಿದ್ರೆ ಸ್ವಲ್ಪ ಮಟ್ಟಿಗೆ ವ್ಯತ್ಯಾಸ ಕಾಣುತ್ತೆ. ಹಾಗಾಗಿ ಇವರು ಲಕ್ಷ್ಮೀ ಲಕ್ಷ್ಮೀ ಕುಬೇರ ಹೋಮವನ್ನು ಮಾಡಿಸ್ಕೊಂಡ್ರೆ ಅನುಕೂಲ ಅಂತ ಹೇಳ್ಬೋದು ಅಲ್ವಾ? ಖಂಡಿತ. ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.